ಚಾಕಲೇಟ ಕೊಡ್ತಾನ ಹೋ ಅಣ್ಣ, ತೊಟ್ಟಿ ತೊಟ್ಟಿ ಬಿಸಕಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತಾನ ಹೋ ಅಣ್ಣ. ಆಡಿ ಮತ್ತ ನಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ಕೇನ. ತೊಟ್ಟಿ ತೊಟ್ಟಿ ಬಿಸಕಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತಾನ ಹೋ ಅಣ್ಣ. ಆಡಿ ಮತ್ತ ನಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ.
ಛೇ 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 ಛೇ, ನಾವು ಅಡ್ಡಿ ಅಲ್ರಿ. ಯಾವ ನಮೂನಿ ಜೀವನ ಅಂತ ನಂದು ಅಲ್ರಿ, ಯಾವ ನಮೂನಿ ಜೀವನ ಅಂತ ನಂದು ಅಲ್ರಿ. ನಮ್ಮ ಅಪ್ಪ ಅದು ಇದು ಅಂತ ಸಾಲ ಮಾಡಿ ನೋಡಿ ಇದ್ದದ ಆಸ್ತಿ ಪತ್ರ ಬ್ಯಾಂಕ್ನ್ಯಾಗ ಇಟ್ಟು ನಾನು ದುಡ್ಕೊಂಡು ತಿನ್ನಂಗೆ ಮಾಡಿಬಿಟ್ರಿ ನಮ್ಮಪ್ಪ ಅಲ್ರಿ. ನವನ ಈ ಕೂಸಿಗೆ ಒಂದು ಪೀಸ್ ಕೊಟ್ಟು ಇಲ್ಲ ಆಗೈತ್ರಿ ನಮ್ಮ ಬಾಳೆಗಾವ್. ನಾವು ಏನು ಮಾಡೋದ್ರಿ? ಆಹಾ, ಬರ್ಲಿ ಬರ್ಲಿ, ಈ ಕಡೆಯಿಂದ ಯಾವುದೋ ಒಂದು ಮಾಲ್ ಬರೈತಿ ನೋಡೇ ಬಿಟ್ನು.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುಣ ಚಿನಪಾಡಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುಣ ಚಿನಪಾಡಿ, ಆಡುಣ ಚಿನಪಾಡಿ ಹುಡುಗಿ ಆನೆ ಬಂತ ಆಡಿ, ಆಡುಣ ಚಿನಪಾಡಿ ಹುಡುಗಿ ಹಚ್ಚತನ ಚುಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುಣ ಚಿನಪಾಡಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುಣ ಚಿನಪಾಡಿ, ಆಡುಣ ಚಿನಪಾಡಿ ಹುಡುಗಿ ಹಚ್ಚತನ ಚುಮಣಿ, ಆಡುಣ ಚಿನಪಾಡಿ ಹುಡುಗಿ ಆನೆ ಬಂತ ಆನಿ.
ಬಾ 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 ಬಾ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಿಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಿಳ ನಂಗ ಮಾಟ, ಮಾಡಿದ್ದ ಮರತಾನ ಒಳ್ಳೆ ನಾಟಕ ಮಾಡ್ಯಾನ, ಮಾಡಿದ್ದ ಮರತಾನ ಒಳ್ಳೆ ನಾಟಕ ಮಾಡ್ಯಾನ, ಹೊಟ್ಟಿ ಉರಸತಾನ ಹೆಗಲ ಮೇಲೆ ಕೂಸೊಂದ ತಂದಾನ, ಹೊಟ್ಟಿ ಉರಸತಾನ ಹೆಗಲ ಮೇಲೆ ಕೂಸೊಂದ ತಂದಾನ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡಿಕಿ, ನಿಂತಾಳ ಗಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಿಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಯಾವಾಗ ಸಿಗ್ತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಹೇಳ ಪುಟ್ಟ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ.
ಏ ಹುಡುಗ ಕೈ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ವರೆ ಮಾವ.
ಹತ್ತೇತಿ ತಳ್ಳಿ ಪಿಚ್ಚ ಜಂಪರ್ ಗುಳ್ಳಿ ಬಾಯಾಗ ಇಡತನ ಉಳ್ಳಿ. ಹೋ ಏ ಹುಡುಗಿ ಬಂದ್ರು ಪ್ಲೇ ಎಷ್ಟರ ಐತಿ ನಿನ್ನ ತಿಂಡಿ.
ಏ ಯಾಕ ಏನ ಮಾವ?
ಹತ್ತೇತಿ ತಳ್ಳಿ ಪಿಚ್ಚ ಜಂಪರ್ ಗುಳ್ಳಿ ಬಾಯಾಗ ಇಡತೆಲ್ಲ ಉಳ್ಳಿ. ಹೋ ಎಷ್ಟರ ಐತಿ ಇಲ್ಲ ತಿಂಡಿ. ಸಂತಾಗ ಬಂದ ಸಿಕ್ಕಿದೀಗ ಸುಮ್ಮನ ಹುಡುಗಿ ನೀನು ತಡ್ಕೊಳ್ಳಬೇಕ ನೋವ. ಹತ್ತೇತಿ ತಳ್ಳಿ ಪಿಚ್ಚ ಜಂಪರ್ ಗುಳ್ಳಿ ಬಾಯಾಗ ಇಡತೆಲ್ಲ ಉಳ್ಳಿ.
ಹೌದಾ?
ಹೋ ತಡ್ಕೊಳ್ಳಬೇಕ ನೋವ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ, ಮರದಿಲ್ಲ ಗೆಳೆಯ ಸಾಯುತ್ತಾನ ಈ ನನ್ನ ಜೀವನ, ನಾನಿನ ಸ್ವಾದರ ಸೋಸೇನ ನನ್ನ ಮುದ್ದಿನ ಮೌನಿನ, ನಾನಿನ ಸ್ವಾದರ ಸೋಸೇನ ನನ್ನ ಮುದ್ದಿನ ಮೌನಿನ. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ.
ಅಂದ ಚಂದ ರಗಡೈತಿ ಸುಳಿ ಮಾತ ಸುಮಾರೈತಿ.
ಏ ಯಾಕೋಲೆ?
ಅಂದ ಚಂದ ರಗಡೈತಿ ಸುಳಿ ಮಾತ ಸುಮಾರೈತಿ. ಕಲಿತ ಚಾಳಿ ಕಲಿತ ಚಾಳಿ ಕಲ್ಲಾಗ ಹಾಕಿ ಸೊಳ್ಳೆಲ್ಲಂತ ಬರತಿ ಕಲ್ತಿಲ್ಲ ನೀ ಮೆರೆತಿ
ಏ ಹೋಗ್ಲೆ, ಮುಂದಿನ ಮುಂದಿಂದ.
ಪಕ್ಕಿಲೆ ನೀ ಮೆರಿತಿ ಅದು ನಿನ್ನ ಮಾತು ಎಲ್ಲಿ ಬಿಡ್ತೈತಿ.
ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದನ ಬೆನ್ನ ಹತ್ತಿ. ಆಣಿ ಮಾಡಿ ಹೇ ಹೇ ಆಣಿ ಮಾಡಿ ಹೇಳ್ತನ ಕೇಳಿ ತಿನ್ನ ಗಟ್ಟಿ ಸುಮಾರು.
ಏ ಏ ಬೇಕ ಮತ್
ಒಬ್ಬನ ಕೂಡ ಇರೋ ಚಂದಂಗ ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ದಾರ್ಯಾಗ. ಒಬ್ಬನ ಕೂಡ ಇರು ಚಂದಂಗ ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಬೀದ್ಯಾಗ.
ಲವ್ ಆತೋ ಲಪಡಾತೋ ಮೊನ್ನೆ ಇವಂದ ಮದುವೆ ಆತೋ. ಯಾಕ ಮಂದಿಶನ? ಲವ್ ಆತೋ ಲಪಡಾತೋ ಮೊನ್ನೆ ಇವಂದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರಗೋದಾತೋ ಡೈಲಿ ನಾವು ಕೂಡಿದ ಜಾಗ ಈಗ ಖಾಲಿ ಖಾಲಿ. ಇವ್ನೋನು ಬರ್ರಿ, ಯಾರು ತಗೋಬರ್ರಿ. ಮನೆ ಬಂದ್ ಹಂಗ ಹೋಗಿವ್ರಿ. ಏ ಬುಲ್ಬುಲ್ ಇಲ್ಲ ಮಾವ, ಈಗ ಹಣ್ಣು ತಗೊಂಡ್ಮೇಲೆ ಬುಲ್ಬುಲ್. ಅಲ್ಲ ಹೆಂಗಾರ ಮಾಡೋದಂತೀನಿ, ಒಬ್ರ ಬಂದು ಸೇಬುವನ್ನು ತಗೊಂಡ್ರ ಹೋಗ್ಬರ್ರಿ ಮರ್ಯ. ಬುಟ್ಟಾಗ ಹೆಂಗಿದಾವ ಹಂಗದಾವು.
ಯಬಸ್ ಯಬಸ್.
ಅವ್ರ ಎಬ್ಸು ಮಟ್ಟ ನಮ್ದೇನು ಕೆಲ್ಸ ಇಲ್ಲ ಬ್ಯಾಡಿ. ಬರ್ರಿ ಬರ್ರಿ, ಪಟ ಪಟ ಪಟ.
ಹೆಂಗ ಮಾಡಿದಿ ನೀನು ಸೇಬು ರೇಟ
ಅಲ್ಲಲ್ಲ, ನಡು ರಸ್ತಾಗ ನಿಂತ್ಕೊಂಡು ಹೆಸರು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅಲ್ಲ ಒಮ್ಗಿಲ್ಲನ ನನ್ನ ಹೆಂಗ್ ಮಾಡಿ ಹಣ್ಣಿನ ರೇಟ್ ಅಂದ್ರೆ ಏನು ಹೇಳ್ಬೇಕು ನಾನು? ಅಲ್ಲ ನೀವು ಯಾರು ಏನಂತ ಹೇಳ್ರಿ, ನಾ ಆಮೇಲೆ ಹೇಳ್ತೇನಂತ.
ಅಂದಂಗ ನಿನ್ನ ಹೆಸರೇನ?
ಅಯ್ಯ ನನ್ನ ರಾಜ ಹಿಂಗೆ ಬಾದಾರಿ. ನನ್ನ ಹೆಸರು ಚೌಕಿ ಅಂತ. ಎಲ್ಲರೂ ಪ್ರೀತಿಯಿಂದ ಪ್ರೀತಿಯಿಂದ ಚೌಕಡಿ ಚೌಕಡಿ ಚೌಕು ಚೌಕು ಅಂತಾರ.
ವಾ,
ಆದ್ರೆ ಏನ್ ಮಾಡೋದು, ನಮ್ಮವ್ವ ಹೊಲದ ಚೌಕದ ಮೇಲೆ ನಾನು ಹಾಡ್ದಳಂತ, ಅದಕ್ಕಾಗಿ ಎಲ್ಲರೂ ಚೌಕಿ ಚೌಕಿ ಅಂತ ಕರೀತಾರ.
ಅಲ್ಲ ಚೌಕಡಿಗಿಂತ ಇದು ನಿನ್ನ ಹೆಸರಿದ್ರೆ ಭಾಳ ಚಲೋ ಇತ್ತು ನೋಡಿಗೆ.
ಹೌದಲ್ಲ, ಅದಕ್ಕಿಂತ ಭಾಳ ಚಲೋ ಐತ. ಹೋಗ್ಲಿ ಬಿಡ, ನಂದು ಯಾವ್ದಾರ ಯಾಕೆ ಇರ್ವಲ್ದಕ್ಕ, ಎಲ್ಲದಕ್ಕೂ ಚಂದ. ಮತ್ ನಿನ್ ಹೆಸರು
ವಾ,
ಮ್ಯಾಲ ನೋಡ, ತಳಗ್ ನೋಡ್ಬೇಡ.
ಅಲ್ಲ ನನ್ನ ಹೆಸರು ಕೇಳಂತ ನೀನು ಒಲ್ಯಾದಿ, ಮತ್ತೆ ನಾ ಹೆಂಗ್ರಿ ಹೇಳ್ಬೇಕಂದ್ರೆ ಹೇಳ.
ಅಲ್ಲ ನಿಮ್ದು ಸೀದಾ ನಿಂತತಿ ಕೆಲಸ ಆಗೋಲ್ದು, ನಮ್ದರ ನುಲ್ಸಿದ್ ಬ್ಯಾಡಂತೀಯ?
ನನ್ನ ಹೆಸರ ಬಾ ಹರಿ ಬಾ ಬಾ ನರ ಹರಿ ಅಂತ. ನಮ್ಮಪ್ಪಗ ನಾನೊಬ್ಬ ಮಗ. ಅಲ್ಲ ನಮ್ಮಪ್ಪ ನಾವು ಒಬ್ಬ ಮಗ ಆಗಿ ನಮ್ಮ ಮನ್ಯಾಗ ಒಬ್ಬ ಕೂತು ಬಿಟ್ಟೆ ನೋಡಿ ಹುಡುಗಿ. ಒಂದು ಹುಡುಗಿ ಸುಖಟ ನನಗೆ ಬೀಳುವತ್ತಂದ್ರೆ ಏನು ಮಾಡೋದು ನನ್ನ ಊಟ?
ಒಂದು ಬಿದ್ದಿಲ್ಲ
ಹ್ಞೂ
ಹೆಂಗ್ ಬೀಳ್ತಾವ ನನ್ಗ.
ಹೆಂಗೆ ಮಾಡಿದಿ ನೀನು ಸೇಬು ರೇಟ?
ಏ ಭಾಳ ಏನಿಲ್ಲಪ್ಪಿ, ಫಸ್ಟ ಒಂದು ಡಜನ್ ತಗೊಂಡ್ರೆ ಇಪ್ಪತ್ನಾಲ್ಕು ರೂಪಾಯಿ. ನೀನು ಒಂದ ಹಣ್ಣು ತಗೊಂತೀನಿ ಅಂದ್ರ ಎರಡು ರೂಪಾಯಿ
ಅಂದ್ರೆ ಎರಡಕ್ಕೆ ನಾಲ್ಕು ರೂಪಾಯಿ ಅಂದಂಗಾತು.
ಫಿಕ್ಸ್.
ಹಂಗಾದ್ರೆ ಕೊಟ್ಟು ಬಿಡ ಒಂದು ಡಜನ್.
ಹಾ ತಗೊಂಡು ಬಿಡ್ತೀರ? ಅವ್ನು ಅವ್ನು ನೀನು ತಗೊಳಂಗಿಲ್ಲ ಅಂದ್ರೆ ಹೆಂಗ ದೋಸ್ತ? ತಗೊಳ್ಳಬೇಕಾ? ಅದ್ರ ಒಳಗ ನೀನು ತಗೋತೀನಿ ಅಂದ್ರೆ ಒಂದ್ ಸ್ವಲ್ಪ ಹೆಚ್ಚ ಕಡಿಮೆ ಮಾಡಿ ಒಂದ್ ಎರಡು ರೂಪಾಯಿ ಅಷ್ಟ ಕಡಿಮೆ ಮಾಡ್ಬೋದು.
ಕಡಿಮೆ ಮಾಡ್ದಾದ್ರ ಒಂದು ಕೊಟ್ಟ ಬಿಡ.
ತಗೋರಿ ಅವ್ನು ಹೊಯ್ಕೋರ್ ನಿಂತ. ಅಲ್ಲ ಎಷ್ಟೊತ್ತರ ನಿಂತ್ರ ಒಂದು ಡಜನರ್ ತಗೋತಾನಂತ ನಾನು ಹೊಯ್ಕೊಳಕತ್ತೀನಿ, ಒಂದ ಬೇಕಂತ ಇವಂಗ. ಮತ್ತಿನ್ ಹೆಣ್ಣು ಎಲ್ಲಿ ಸಿಗ್ಬೇಕು, ಏನು ಹಣೆ ಬರ್ಬೇಕಂತಿನ
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ಅಲ್ಲ ಹುಡುಗಿ,
ಯಾರನ್ನ ನೀನು ಆಕೇನ? ಅಲ್ಲ ಹಾ ಬೇಡ
ಅಲ್ಲ ಹುಡುಗಿ, ಡಜನ್ ತಗೊಂಡು ನಾ ಏನು ಮಾಡಲಿ? ನನಗೆ ಬೇಕಾಗಿದ್ರು ಒಂದು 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 ಒಂದು.
ಪಾಪ, ಒಂದ ಒಂದ್ ತಗೋತ್ಯಾ? ಏ ಹೇಗ ದೋಸ್ತ್, ಬೇಡ ಬೇಡ ಬೇಡ, ಹಂಗೆ ಮಾಡಬೇಡ. ನೋಡು ಒಂದ್ ಸ್ವಲ್ಪ ನೋಡಿರ ಮನಸ್ಸು ಮಾಡಿ ಹೆಂಗದ ನೋಡಿ ಆಪಲ್. ಅವ್ ನೋಡಿ ತಗೊಂಡ್ ಕುಂತಿ ಅಂದ್ರ ತಿಂದ್ರ ಹೊಟ್ಟೆ ತುಂಬಿ ಹಂಗ ಮತ್ತೇನೇ ಎಕ್ಸ್ಟ್ರಾ ಉಳಿತಾವ. ತಗೋರ, ಹಂಗೆಲ್ಲ ಮಾಡಕ್ ಹೋಗ್ಬೇಡ, ತಗೋ ಪಿಕ್.
ನೀ ಆಪಲ್ ಮಾರೋದು ಏನು ಭಾಳ ಕಾಳಜಿ ಮಾಡಬೇಡ, ನಾ ಮಾಡಿ ತೋರಿಸ್ತಾನೆ ನೋಡ. ಆದೆ ಅಮ್ಮಾದೆ ಆದೆ ಅಮ್ಮಾದೆ ಸೇಬೋದೆ ಸೇಬೋದೆ ಬಾ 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 ಆದೆ ಆದೆ ಸೇಬೋದೆ ಸೇಬೋದೆ ಆದೆ ಆದೆ ಸೇಬೋದೆ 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 they they they.
ಹಿಂಗ ಮಾಡಿದಂದ್ರ ಒಂದು ಹತ್ತು ಹುಡುಗಿಯರ ಬೀಳ್ತಿದ್ವು ಅಲ್ವಾ ಎಲ್ಲರ. ಇಲ್ಲ ಮಾವ, ಅದೆಲ್ಲ ಬೇಡ. ಸೇಬು ಹಣ್ಣು ಬೇಕೋ ಬೇಡ?
ನೀನ್ ನೋಡ್ದ ಕಾಂತೈತಿ ಹುಡುಗಿ ವೆರಿ ಬ್ಯೂಟಿಫುಲ್ ಅಂತ ಅಟ್ಟೆಲ್ಲ ಒದ್ರಾಕ ಹತ್ಮೇಲೆ ಕೊಟ್ಟ ಬಿಡ ಒಂದು ಡಜನ್ ನೋಡೇ ಬಿಡ್ತಾನೆ ನಿನ್ನ.
ಕೊಟ್ಟ ಬಿಡ್ತೀನಿ. ಹಾಗಾದ್ರೆ ನೀ ಬುಟ್ಟಕ್ಕೆ ಕೈ ಹಾಕಿ ನೀ ತಗೋ, ತೊಳಗ ರೊಕ್ಕ ಕೊಡು.
ರೊಕ್ಕ
ತೆಗಿ ರೊಕ್ಕ.
ಆ ಬ್ಯಾಂಕ್ನಾಗ ಉಳ್ದು ಈಗ ಹಿಂದೆ ಇರ್ಬಿಡ್ತ.
ನೋಡಲ್ಲ ಅವನು
ಹಂಗಾದ್ರೆ ತಗೊಂಡೆ ಬಿಡ, ಇಪ್ಪತ್ತೆರಡು ರೂಪಾಯಿ ಅದಾವು.
ಅದಾವಲ್ಲ, ಹಿಡ್ಕೊಂಡ್ ಬರ್ಬೇಕು ದೋಸ್ತ. ಹಂಗ ಬಂದ್ರೆ ಹೆಂಗಾಗತ್ತ?
ಸ್ವಲ್ಪ ನಿಂದ್ರ ನಮ್ಮ ಚಾನಾಪದನ ಅಂಗಡಿಗೆ ಹೋಗಿ ಒಂದು ಕ್ಯಾರಿ ಬ್ಯಾಗ್ರ ತೊಗೊಂಬರ್ತಾನೆ. ನಿನ್ನ ಆ್ಯಪಲ್ ಒಯ್ಬೇಕಲ್ಲ ಮತ್ತೆ.
ಏ ಒಯ್ಬೇಕಲ್ಲ ಮತ್ತೆ, ಅವನವ್ನು ಕೊಟ್ಟ ಹೋಗ್ಬೇಕಂತ ಬಂದೀನಿ ನಾನು.
ಅಲ್ಲಿ ನಿನ್ನ ಆ್ಯಪಲ್ ನೋಡ್ಯ ನನಗೂ ಒಟ್ಟ ನಿಲ್ಲಕಾವತ್ತು. ಹೆಂಗದ ನೋಡಿ, ಎಷ್ಟು ಭಾರಿ ಚಂದ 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 ಅದಾವ ನೋಡು. ಆ
ಏ ತೋರ್ಸನ್ ತಡಿಲ್ಲ ಪಾಪ, ಅವ್ರಿಗೂ ಸ್ವಲ್ಪ ಕಣ್ ತಂಪಾಗ್ಲಿ.
ಅವ್ರಿಗೆ ತೋರ್ಸಿ ನಡೆಯಂಗಿಲ್ಲ, ನಮ್ಗೆ ಅಟ್ಟ ಕಾಣ್ಬೇಕು ಅವು.
ಏ ಇಲ್ಲ, ಕೂತವ್ರು ಕಣ್ ತಂಪಾಗ್ಬೇಕು ರಾಜ, ಇಲ್ಲಾಂದ್ರೆ ಈಗ ಎದ್ದು ಹೋಗ್ಬಿಡ್ತಾರ ನೋಡೋರು. ನೀ ಪಟ್ನ ಚೀಲ ತರ್ತೀವೋ ಹಾಕ್ಲೋ ಹೆಂಗೀಗ?
ಹಾಂ ತೊಗೊಂಬರ್ತಾನಪ್ಪ.
ಬಿಡ, ಎರಡು ಕೈಯಾಗ ಒಂದೊಂದು ಹಿಡ್ಕೊಂಡ್ಬಿಡ ಸುಮ್ಮ.
ನೋಡ ಹುಡುಗಿ, ಹುಳಕ್ ಪಳಕೆಲ್ಲ ಹಾಕಬೇಡ, ಮತ್ತೆ ಮನಿಗೆ ಹೋಯಾವ ನಿನ್ನ.
ಇರೋ ಎರಡು ತಂದು ಕೊಟ್ಟೇನು ಹುಳಕ್ ಪಳಕ್ ಎಲ್ಲ ಹಾಕ್ಲಿ. ಆಯ್ತಳ ಕೊಡ್ತೀನಂತ. ಚೀಲ ಅಗಲ್ ಮಾಡ್ಲ ಹಾಕ್ತಾನೆ. ಹೊಡಿ ಮತ್ತೆ ಕಡೆ ಎದೋ ಖುಷಿಯಾಗ ಗಜ್ ಹೊಡಿ ಗಜ್ಮ.
ಹಡೆ
ಕರುತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಳ ಮಾಡೋನು ಹೈಪೈಲೆ ಜೋರ.
ಓಕೆ,
ರಗಡ ಮಾಡಿ ನೀರಕ್ಕ ಬಂಗಾರ ಜೋಳ ಮಾಡೋನು ಹೈಪೈಲೆ ಜೋರ.
ನಾವು ಹುಲ್ಯಾಳ್ದಕ್ ಮಾಮ
ಎದಕ್ ಬಂದಿ?
ಕುಣಿಯಾಕ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಮ್ಮ ಮಾಮ ಕೊಡ್ತಾನ.
ಎಟ್ ಮಾಡಿ ಪೇಮೆಂಟ್?
ಎಷ್ಟು ಕೊಡ್ತಿ ಸಾವ್ಕಾರ? ಎಷ್ಟು ಕೊಡ್ತಿ ಸಾವ್ಕಾರ ಪೇಮೆಂಟ್?
ಎಟ್ ಮಾಡಿ ಪೇಮೆಂಟ್?
ಏಟ್ ಕೇಳ್ತ ಹೇಳ
ಏ ಒಂದು ಹತ್ತು ಹನ್ನೆರಡು ಸಾವಿರ.
ಮೊದಲ ನೀ ಯಾರ? ಮೊದಲ ನೀ ಯಾರ?
ನೋಡ ಅಲ್ಲಿ.
ಚಿನ್ನು ಹುಲ್ಯಾಳ್.
ನಮ್ ಡೈರೆಕ್ಟ್ ಗಜ್ಮನೆ.
ಏ ನಮ್ದು ಅದಪ್ಪ, ಲವ್ ಗಿವ್ ಏನಿಲ್ಲ ಈಗ ಗಜ್ಮನ.
ಕರುತನ ಬಾರ ತರತನ ಕಾರ ಗಿಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರತನ ಬಾರ ಕರಿತನ ಬಾರ ಗಿಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋನು ಹೈ ಪೈಲೆ ಜೋರ.
ಹೊಡೆಯೋ.
ರಾತ್ರಿ ಹಾಕೊಂಡ ಕೌಂದಿ ಮುಸುಕ ಕೋನ ಹತ್ತಾಕಿ ನನ್ನ ಕಾಡಕ. ಮಾವ ಅನ್ನಾಕಿ ನೀನ ಕನಕ ಕಕ್ಕ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದು ಲಬುಕ್ಕ ದುಡಿದರ ಬದುಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಹಿಡಿದು ಲಬುಕ್ಕ ದುಡಿದರ ಬದುಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ. ರಗಡ ಮಾಡಿ ನಿರಕ್ಕ ಬಂಗಾರ ತೋಲ ಮಾಡು ಹೈ ಪೈಲೆ ಜೋರ.
ಹೊಡಿ ಹೊಡಿಯೋ.
ರಗಡ ಮಾಡಿ ನಿರಕ್ಕ ಬಂಗಾರ ತೋಲ ಮಾಡು ಹೈ ಪೈಲೆ ಜೋರ. ಕಳ್ಳ ಪಳ್ಳನ ಹೆಣ್ಣ ನೀನ ಕಾಳಜಿ ಮಾಡಾಕಿ ಎಷ್ಟರನ. ಮಣದೈತಿ ಮಸನ ನಿಂದ ಅದಕ್ಕ ಇಷ್ಟ ಪಟ್ಟನಲಾಲ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನಾತನ ಉಡಿಯಾಗ ಹಾಕಾಕ ತರತನ ಹಲ್ಲ. ನಿನ್ನ ಅಪ್ಪ ನನ್ನ ಉಡಿಯ ಅನ್ನಾತನ ಉಡಿಯಾಗ ಹಾಕಾಕ ತರತನ ಹಲ್ಲ.
ಹೆಂಗದಿಯವ ಹೆಂಗದಿಯವ?
ಹಿಂಗದಿನಪ್ಪ.
ಮೊದಲ ನೀ ಯಾರ?
ಯಾಕೋ?
ಮೊದಲ ನೀ ಯಾರ?
ಚಿನ್ನು.
ಊರ್ ಮೀನ್ರಿ.
ನಿಮ್ಮ ಅವನು ಹೇಳ್ ಮನ್ರಿ.
ಜುಲ ಮಾಡೋಣ ಹೈ ಪೈಲೆ ಜೋರ, ರಗಡ ಮಾಡಿ ರೊಕ್ಕ ಬಂಗಾರ. ಜುಲ ಮಾಡೋಣ ಹೈ ಪೈಲೆ ಜೋರ. ಲಾ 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 ಲಾ.
ಚೀಲ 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 ಎಲ್ಲಿ? ಇಲ್ಲ, ಆಚ ಕಡೆ ಕೈ ಹಾಕೊಂಡ ಈಚ ಕಡೆ ಈಚಕ್ ಮ್ಯಾತಕ್ ಮಾಡ್ಬೇಡ.
ಆ್ಯಪಲ್ ಮರಕ್ಕೆ ಇಲ್ಲಿ ಅಟ್ಟ ಬಾ. ಯಾಕಳು ಆ ಕಡೆ ಬಡಿಗೆರ್ ಮನ್ಯಾಗ ಹೋಗ್ಬೇಡ, ಹುಡುಗರು ಭಾಳ ಸುಮಾರ್ದವ.
ಯಾಕ
ಯಾಕಳು ನಿನ್ನ ಆ್ಯಪಲ್ ಮತ್ತೆ ಹೀಚಿಗೆ ಹೀಚಿಗೆ ಸಣ್ಣ ಮಾಡಿ ಇಟ್ಟಾರ. ಈ ಕಡೆ ಬಾ, ಹನುಮದೇವ್ರ ಗುಡಿ ಕಡೆ, ಆ ಕಡೆ ಯಾರೆಲ್ಲ ಹುಡುಗರು ಭಾಳ ಒಳ್ಳೇದವ್ರ.
ಅಪ್ಪಿ ಮಾರಕ ನಿಂತೀವಿ ಅಂದ್ಮೇಲೆ ಹಿಚ್ಕಿರ್ ಹಿಚಕ್ಲಿ ರಸರ ಜಿಗಿಸ್ಲಿ ಆಗೋದೇನೈತಿ
ಮ ಹೀಚಿಕ್ರೆ ನಾವೇನು ಇಲ್ಲಿ ಪುಚಾತಿನೋ ನಿಂತ್ರದ
ನೋಡೋಣ. ನಿನ್ ಕಡೆಯಿಂದ ಬಿಟ್ಟು ಕೊಟ್ಟೆ ಅಂದ್ರೆ ಅವರು ಹಿಚಕ್ಲಿ. ಈಗ ನಿನ್ ಕಡೆಯಿಂದ ಆಗತ್ತಿಲ್ಲ.
ಇಲ್ಲ ನಿಂಗೆ ಏನು ಈ ಕಡೆ ಬಾ ಏನಿ
ಏ ಎಲ್ಲಿ ಎಲ್ಲಿ ಹೋಗ್ಲಿ, ಎಲ್ಲಿ ಬೇಕಾದಲ್ಲಿ ಹೋಗಿ ಬಂದಿರ್ತೀವಿ ಅಪ್ಪಿ ನಾವು. ಲಾಸ್ಟ್ ನಿನ್ ಕೈಯಾಗ ಒಲ್ಯ
ಇಟ್ಕೋಲ್ಲ, ನಿನಗೊಂದು ಬೇಕು.
ನನ್ಗ ಇಟ್ಕೊಳಕ್ ಕೊಟ್ಟೆ ನನ್ ನನ್ಗ ವಾಪಸ್ ಬೇಡ. ಬಾರೋ ನೀನು.
ಹ್ಞೂ ಅಮೌಂಟ್.
ಯವ್ವ ಮಗಳ, ಅಲ್ವಾ ಈ ಮಕ್ಕಳಿಗೆ ಭಾಳ ನಂಬಿ ಇವ್ರ ಮ್ಯಾಗ ಭಾಳ ನಂಬಿಕೆ ಇಟ್ಟು ಇವ್ರಿಗೆ ಜಾಸ್ತಿ ಉದ್ರಿ ಕೊಡಾಕ ಹೋಗ್ಬೇಡವ. ಯಾಕಂದ್ರ ಉದ್ರಿ ಅಂದ್ರ ಪ್ರೇಮದ ಕತ್ರಿದ್ದಂಗವ ಮಗಳ.
ಅಪ್ಪ ಮೊದಲ ನಾ ಯಾರು? ನಿನ್ನ ಮಗಳು. ಹೋಗಿ ಹೋಗಿ ನಾನು ಉದ್ರಿ ಕೊಡೋದ ಇಲ್ಲಪ್ಪ, ನಾ ಯಾ ನನ್ನ ಮಗನಿಗೂ ಉದ್ರಿ ಕೊಡಂಗಿಲ್ಲ. ಗೊತ್ತೈತಿಲ್ಲ ನೀ ಯಾಕೆ ಇಲ್ಲಿಗೆ ಬಂದಿ ಅಂತ.
ಅಲ್ವಾ ಮಗಳ, ನೀ ಯಾಕೆ ಇಲ್ಲಿ ಬಂದಂದ್ರ ನೋಡು, ಹಡದ ಕಳ್ಳ ಐತೆ, ಪ್ಯಾಟಿಗೆ ವ್ಯಾಪಾರ ಮಾಡಾಕ ಹೋದ ಮಗಳು ಲಘು ಮನೆಗೆ ಬರ್ಲಿಲ್ಲ ಅಂದ್ರ ಕಳ್ಳ ಚೂರ್ ಐತೈತಿ.
ಹ್ಮ್
ಅದಕ್ಕ ನೀನು ಹುಡ್ಕ್ಯಾಡ್ಕೋ ಅಂತ ನಾ ಬನ್ನೆ. ಅದಕ್ಕೆ ಯಾಕೆ ಲೇಟ್ ಆತು, ಯಾಕೇನು ವ್ಯಾಪಾರ ಆಗ್ಲಿಲ್ಲ ನಿಂಗ?
ಎಲ್ಲಾಗತ್ತೋ ನೀನು ಅವನು ಬ್ಯಾಡದ್ರ ಸುದ್ದಿನ.
ಹಾ
ಅಲ್ಲ ಒಂದು ಮುಂಜಾನಿಂದ ಬರಾಕತ್ತೀನಿ ಬರಾಕತ್ತೀನಿ ಈ ಆಪಲ್ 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 ಅಂದ್ರೆ ಯಾ ಅವನು ಕೇಳವಲ್ಲ ಬಂದು. ಪುಣ್ಯಕ್ಕೆ ಇವ್ರ ದಾರಿ ಹಿಡ್ದು ಹೊಂಟಿದ್ರ, ಇನ್ನೇನು ಮನೆಗೆ ಹೋಗ್ಬೇಕು ಅನ್ನೋಷ್ಟಾಗ ಭೇಟಿ ಆದ್ರು. ಅದಕ್ಕೆ ಇವ್ರಿಗೆ ಕೊಡಾಕತ್ತಿದ್ನೆ ಸೇಬು ಹಣ್ಣು.
ಆ ಅಲ್ಲ, ನಾವು ಆಸಂಬಿ ಇದು ಯಾವ್ದ್ರಿ? ನಾಯಿ ಮರಿ ಹಂಗ ಮರಿಗೆ ನಿಂತೈತದ.
ಅವನು ನಾನೇ ಮರಿ ಆಗ್ಯಾನೆ, ನಾಯಿ ಮರಿ ಕಾಣಕತ್ತ ನಿನ್ನವ್ ನಿನ್ ಕಣ್ಣಿಗೆ.
ಅಲ್ಲ, ನನ್ನ ಕಣ್ಣಾಗ ಅದು ಅಷ್ಟೇ ಐತೆ ಅದ.
ಅವನು ಯಾರಂತ ತಿಳ್ಕೊಂಡಿಪ್ಪ ನೀ? ಈ ಊರಾಗ ನಂಜುಂಡ ಅದಾನಲ್ಲ, ಆ ನಂಜುಂಡನ ಮಗ ಹರಿಹರ ಅಂತ ಇವ್ರ ಹೆಸರು.
ಹಾ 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 ಹರಿಹರನೋ ಏನು ಸೀರೆ ಹರನೋ ಯಾಮಲ್ಲ.
ನಮಸ್ಕಾರ ರೀ ಹಿರಿಯರ.
ಹಾ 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 ಏನು ನರ ಹರಿ, ಮತ್ತೇನ ಎಲ್ಲಿ ಗುರ್ತನ ಹಿಡಿಯಕ್ ಆಗೋತಲ್ಲ ಏನು?
ಏನೋ ಹರಿದಿಲ್ಲ ಏನು
ಈ ಮೊದಲು ಚಡ್ಡಿ ಕಳ್ದು ಮಣ್ಣಾಗಿ ಇಟ್ಟು ಆಡ್ತಿದ್ದಲ್ಲ, ಆಟ ಸಣ್ಣವಿದ್ದಾವ, ಈಗ ಎಷ್ಟು ಬೆಳೆದು ದೊಡ್ಡವಾಗಿದೆಯಲ್ಲ, ಮತ್ತೇನ ಹೆಂಗದಿ ಈಗ?
ಮೊದ್ಲಿಂದ ಹೋತ್ರಲ್ಲ ಅದ. ಏ ಆರಾಮ್ದೇನ್ರಿ, ನಾ ನಿಮ್ಮ ಹಿರಿಯರ ಆಶೀರ್ವಾದದಿಂದ ಆರಾಮ್ದೇನಿ.
ಅಂದ್ರ ಸಣ್ಣ
ಹಾ ಹಾ
ಯಪ್ಪ, ಅಂದ್ರ ಸಣ್ಣಗಿದ್ದಾಗ ನೋಡಿ ಇಂದು
ಹೌದೇವ, ಸಣ್ಣವಿದ್ದಾಗ ಇದು ಇಟ್ಟು ಇತ್ತಳ ಒಂದು ಬೆಕ್ಕಿನ ಮರಿ ಅಟ್ಟ.
ಪಾಪ. ಮತ್ತೆ ಈಗ ದೊಡ್ಡದಾಗಿದ್ದು ಹೆಂಗ್ ಕುಣ ಸಿಗ್ಬೇಕು ಹೇಳ.
ಹೌದು
ಅಲ್ಲ ಇವ್ ನಿನ್ ಮೊದ್ಲು ಪರಿಚಯ ಇದಾನ ಯಪ್ಪ?
ಹೌದೇವ, ಇವ್ರಪ್ಪ ನಾನು ಇಬ್ರು ಚಡ್ಡಿ ದೋಸ್ತರ ಯವ್ವ ಮಗಳ.
ಯಬ್ಬರಂದ್ರ
ಏ
ಹಾ ಇವ್ರ ಅಪ್ಪ ನಾನು ಇಬ್ರು ಚಡ್ಡಿ ದೋಸ್ತರ.
ಹೌದಾ?
ಏ ನನ್ನ ಹರಿ, ಮತ್ತ ಏನು ನಿಮ್ಮ ಅಪ್ಪ ತೀರಿ ಹೋದ ಮ್ಯಾಗ ಈಗ ಯಾಕೋ ನಮ್ಮ ಮನೆ ಕಡೆನ ಬಂದಿಲ್ಲಲ್ಲ ಅಂತ ಹೆಂಗದಿ ಈಗ?
ಏನು ಮಾಡಿದ್ರಿ, ಅಲ್ಲೇಟ್ ಇಲ್ಲೇಟ್ ದುಡ್ಕೋತ ತಿನ್ಕೋತದೇನ್ರಿ, ಮತ್ತೆ ಏನು ಮಾಡಿದ್ರಿ? ದೇವ್ರ ಅನುಗ್ರಹದಿಂದ ಚೆನ್ನಾಗಿದೇನ್ರಿ. ನೀವು ಹೆಂಗದೀರಿ?
ನಾ ಏನು ನೋಡಪ್ಪ, ನಾನು ಹಡದ ಮಗಳು ನಾನು ಇಬ್ರು ಆರಾಮಾಗಿ ಸುಖವಾಗಿದ್ದೇವೆ. ಮತ್ತು ಅನ್ನಂಗೇನು ಈ ವರ್ಷ ನಿಂದ ಮದುವೆ ಅದು ಐತೇನು ಮತ್ತೆ?
ಮದ್ವಿ ಬಗ್ಗೆ ವಿಚಾರ ಮಾಡಿಲ್ರಿ. ಅಲ್ಲೇಟ್ ಇಲ್ಲೇಟ್ ದುಡ್ಕೊಂತ ತಿನ್ನೋಂಗೆ ಏನು ಮಾಡಿದ್ರಿ? ಹೆಣ್ಣ ಸಿಗೋಲ್ರಿ, ಏನು ಮಾಡಿದ್ರಿ ಈ ಕಾಲದಾಗ?
ಹಾಂ ಹಾಂ
ಮಾಮ ಪೀಸ್ ನಿಂದನ್
ಹ್ಮ್ ಮತ್ತೇನ ಸಂಶಯ ಗಿಂಶಯ ಐತೆ ನಮಗಣ ನನ್ನ ಮ್ಯಾಗ?
ಇಲ್ಲ, ಸೇಮ್ ಕಾಣೋದಿರಲ್ಲ ಅದಕ್ಕೆ.
ಏ ಸೇಮ್ ಅಂದ್ರ ಮಗನ ನಂದು ಕಲರ್ ಪ್ರಿಂಟ್ ಜೆರಾಕ್ಸ್ ಕಾಪಿ ಐತ್ಲೆ ಮಗನ ಅದ.
ಮಾವ ನಿನ್ನ ಮಗಳಂತ ಏನೈತಿ ಅಂತದೇನೈತಿ ಅಂತದೇನೈತಿ, ಮಾವ ನಿನ್ನ ಮಗಳಂತ ಏನೈತಿ ಅಂತದೇನೈತಿ ಅಂತದೇನೈತಿ.
ಹಬ್ಬವತ್ತಿ ನನ್ನ ನಿದ್ದೆ ಕೆಡಿಸೈತಿ, ಹುಚ್ಚ ಹಿಡಿಸೈತಿ, ನಿಂಗ ಬಿಡಿಸೈತಿ. ಮಾವ ನಿನ್ನ ಮಗಳ ತಲೇನೈತಿ ಏನೈತಿ ಹತ್ತದೇನೈತಿ, ಮಾವ ನಿನ್ನ ಮಗಳ ತಲೇನೈತಿ ಏನೈತಿ ಹತ್ತದೇನೈತಿ. ನನ್ನ ಮಗಳ ತಲೆ ಪದಕೈತಿ ಪದಕೈತಿ ಒಂದು ಪದಕೈತಿ, ಆ ಪದಕ ನನಗ ಈಗ ಬೇಕಾಗೈತಿ ಬೇಕಾಗೈತಿ ಮಾಮ ಬೇಕಾಗೈತಿ.
ಬೇಕಾಗೈ
ಆ ಬದುಕ ನಿನಗ ಈಗ ಸಿಗುದಿಲ್ಲೋ ಸಿಗುದಿಲ್ಲೋ ನಿನಗ ಸಿಗುದಿಲ್ಲ.
ಸಿಗುದಿಲ್ಲ ಅಂದ್ರ ನಾ ಬಿಡುದಿಲ್ಲ, ಬಿಡುದಿಲ್ಲ ನಾವು ಬಿಡುದಿಲ್ಲ,
ಬಿಡೋದಿಲ್ಲೋ ನಾವು ಬಿಡೋದಿಲ್ಲ, ನಾವು ಬಿಡೋದಿಲ್ಲ.
ಬಿಡುದಿಲ್ಲ ಅಂದ್ರ ನಾವು ತೋರ್ಸಂಗಿಲ್ಲೋ ತೋರ್ಸಂಗಿಲ್ಲೋ ನಾವು ತೋರ್ಸಂಗಿಲ್ಲ.
ತೋರ್ಸುದಿಲ್ಲ ಅಂದ್ರ ನಾವು ಬಿಡುದಿಲ್ಲ, ಬಿಡುದಿಲ್ಲ ನಾವು ಬಿಡುದಿಲ್ಲ, ನಾವು ಬಿಡುದಿಲ್ಲ, ನಾವು ಬಿಡುದಿಲ್ಲ.
ನಾವು ತೋರ್ಸಂಗಿಲ್ಲ ನಾವು ತೋರ್ಸಂಗಿಲ್ಲ. ಏ ಬಿಡ್ಬೇಡ.
ಚಕ್ಕಿ ನಕ್ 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 ಚಕ್ಕಿ ನಕ್ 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 ಚಕ್ಕಿ ನಕ್ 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 ನಕ್.
ತುರ್ಕೋ ನೀನು ಅವ್ನು ತುರ್ಕ್ಲೆ ಪತ್ರಿ ಬೇಡ.
ತುರಿಕ್ರ ಸುಧಾರ್ಸೋದು ಅಲ್ಲದ.
ಏ ನರಹರಿ, ಈ ವರ್ಷ ಏನ ಮದುವೆ ಅದ ಹೆಂಗೇನ ನೇಯ್ತಲಿಲ್ಲ?
ಹಿರಿಯರ ಅನುಗ್ರಹದಿಂದ ಆಗ್ತೈತ್ರಿ ನಮ್ಗೆ.
ದೇವ್ರ ಅನುಗ್ರಹ. ಹಾ ಹಾ.
ಯಪ್ಪ ಹಣ್ಣು ಮಾರ್ಕೊಂಡ್ ಬರ್ಬೇಕು ನಾವು. ಮೊದಲು ಅವ್ನ ಕಳಿಸಿ ಇಲ್ಲಿದ್ದ ನಾವು ಹೋಗೋಣ.
ಏ
ಮಾಮ
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ,
ಮತ್ತೇನ್ ಬೇಕು?
ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಆ ಪರಮಾತ್ಮನ ಆಡಿ
ಮತ್ ಮತ್ತೇನೇನ್ ಕೊಡ್ತಿ?
ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್ ನನ್ನ ಮಗಳ ಮಹಾರಾಣಿ.
ಕಾರ, ಗಾಡಿ ಗಾಡಿ ಹೊಸದ್ ಬೇಕು.
ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್ ನನ್ನ ಮಗಳ ಮಹಾರಾಣಿ.
ಇಂಡಿಕನ
ಕೇಳೋ ಮಾಮ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಪರಮಾತ್ಮನ ಇಂಡಿಕಕಾರ
ಇಂಡಿಕಾ ಕಾರ್ ಗಾಡಿ ಯಾಕೆ
ಜರಕಾರ ಆರ್ ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಇಂಡಿಕಕಾರ ಆರ್ ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ. ಅಳಿಯ ಪರಿವಾದ ದುಡಿಲಕ ಬರುದಿಲ್ಲ ಬುದ್ಧಿ ನಾಯಿ ಕೂಡಿ. ಅಳಿಯ ಪರಿವಾದ ದುಡಿಲಕ ಬರುದಿಲ್ಲ ಬುದ್ಧಿ ನಾಯಿ ಕುಲ್ಲಿ. ಕಬ್ಬ ಕಡಿಯಾಗ ಪಟ್ಟ ಚಲುವಿತ ನೋಡಿ ಹೋಗಲ ಮನ್ನಿ.
ಹೌದಾ?
ಮಾವ ಅನದ ಕಬರ ಇಲ್ಲದ ಬಡಿತಾನೋ ಎಲ್ಲಿ? ನಿನಗ ಹೆಂಗ ಕೊಡದು ಹೇಳ ಮಗನ ನನ್ನ ಮಗಳ ಅರಗೀಡಿ. ಇಂಡಿಕರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಇಂಡಿಕಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ.
ಯಪ್ಪ ಇಂಡಿಕಾ ಕಾರ್ ಗಾಡಿ ಕೊಡ್ತಾನಂತ ಹೋಗೋಣ.
ಯವ್ವ ಮಗಳ, ಇವನ ಬಾಳ ಇವನ್ ಮ್ಯಾಗ ಒಂದ್ ಕಣ್ಣಿರ್ಲಿ.
ಏ ಇರ್ಲಪ್ಪ.
ಯಾಕಂದ್ರ ಇವ್ರ ಊರಾಗ ಬಾಳ ಮಿಕ್ಕಿದ ಮಕ್ಕಳದಾರ.
ಐತೆ.
ಹಾನ ಇವ್ರ ಏನಾರ ನಿನ್ನ ಮೋ ಇದು ಮಾಡಿ ನಿನ್ನ ಕಣ್ಣು ಹಾರಿಸಿ ಹೂ ಬಾರ್ಸಿ ಎಲ್ಲೇರೆ ನೀವು ಸೇಬೋನ್ ಮಾರು ನೆಪದಾಗ ನಿನ್ನ ರೂಪ ಅದು ಕೊಂಡ್ಕೊಂಡಾರ.
ಹಾ ಹಾ ಹಾ
ಹುಷಾರವ್ವ ಮಗಳ.
ನಾ ಬ್ಯಾರೆ ಬೇರೆ ಹರ್ಸ್ನಳಪ್ಪ, ಅವ್ರು ಏನು ಬೇಕಾದ ಹರ್ಸ್ಲಿ.
ಹಾ ನಡಿ ಹೋಗೋಣ ನಡಿ.
ಮಾಮ ನೋಡೋನು,
ಮಾಮ
ಮಾಮ ನೋಡೋನು.
ಅಪ್ಪ ನನ್ ಬೇಡ ಈಗ.
ಮಲಾಮ್ ಐತೇನ್ರಿ?
ನೋವಾಗೈತೇನ?
ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್, ನೀವು ತಾಯಿ ಆಗ್ತಿದ್ದೀರಾ.
ಕೆತ್ತೈತೋ? ಯಾಕ ತಂದೆ ಯಾರು? ಯಾರವ ಇವ? ಆತಾತ ಬೆಳಕ ನಾಲ್ಕು ಗಂಟೆ ಐದು ಗಂಟೆ ತನ
ಉಳ್ಳಾಡ್ಯಾಕ ಬಂದಿರೇನ್ರಿ?
ಕಬಡ್ಡಿ ಆಡಕ್
ಉಳ್ಳಾಡ್ಯಾಕ ಬಂದಿರೇನ್ರಿ?
ಮಾಮ ನಾನು ನಡಿತಾನ, ಮುಗಿಸ್ಕೊಂಬರ್ರಿ.
ಹೋಗ ಹೋಗವಲ್ಲ, ನಾವು ದಾರಿ ನೋಡಿ ನೋಡಕತ್ತೀವಿ. ಯಪ್ಪ ಇನ್ನೊಂದ್ ಎರಡು ಉಳ್ದವ ಆ್ಯಪಲ್.
ಹಾ ಹೇಳವ್ವ ಮಗಳ. ಇನ್ನೊಂದ್ ಎರಡು ಉಳ್ದಾವು.
ಹಿಂಗ ಹೋಗಿ ಹಿಂಗ ಹಾದ ಬನ್ನಿ ಅಂದ್ರ ನಾ ಬೇಕು ನೀ ಬೇಕಂತ.
ಯವ್ವ ನೀ ಹೆಂಗಾರ ವ್ಯಾಪಾರ ಮಾಡು, ಏನಾರ ಮಾಡ, ಆದ್ರ ಹುಷಾರಾಗಿ ಜೋಪಾನವಾಗಿ ವ್ಯಾಪಾರ ಮಾಡ್ಕೊಂಡ್ ಬಾ.
ಹಾ ಓಕೆಪ್ಪ.
ಯಾಕಂದ್ರ ಇಲ್ಲಿ ಏನಾರ ಮಾಡಿ ನಿನ್ ಮ್ಯಾಗ ಕಣ್ಣು ಹಾರ್ಸು ಬಾರ್ಸಿ ನೀನು ಹಾರಿಸ್ಕೊಂಡು ಹೋಗ್ಬಿಟ್ರಂದ್ರ ನನಗೆ ಯಾರು ದಿಕ್ಕಿಲ್ಲವ.
ಯಾಕ
ನೀ ಒಬ್ಬಕ್ಕೆ ನನ್ನ ಮಗಳ.
ಅವನವನು ಯಪ್ಪ ಅವನವನು ಹದಿನಾರನೇ ವರ್ಷ ಸುತ್ತಮುತ್ತ ಇಲ್ಲೆಲ್ಲ ಅಡ್ಡಾಡಕತ್ತೆ.
ಹಾ ಹಾ
ಈ ವರ್ಷ ಹಿಡಿದ್ರ ಅಲ್ಲ, ಇನ್ನು ಇನ್ನೂ ಹಾರಿಸ್ಕೊಂಡು ಹೋಗಿಲ್ಲ, ಇನ್ನು ಮೇಲೆ ಯಾರು ಹಾರಿಸ್ಕೊಂಡು ಹೋಗಾರ?
ಏನವ ಹೇಳಾಕ್ ಬರ್ದಿಲ್ಲ, ಯಾಕಂದ್ರ ಉಡಾಳ್ ಹುಡುಗರು ಭಾಳ ಅದಾವ ಇಲ್ಲಿ.
ಹಂಗೆಲ್ಲ ಅನ್ಬಾರ್ದು. ಏ ನಾವು ಹಂಗಿಲ್ಲಪ್ಪ, ನೀನು ಡಿಪೆಂಡ್ ಆಗಿರು.
ಹಾ ನನ್ನ ಮಗಳಂದ್ರ ಹೆಂಗಿರ್ಬೇಕ? ಆಯ್ತವ ನಾ ಬರ್ಲೆ, ನೀ ಬೇಗ ಬಾ.
ಬಾಯ್ ಬಾಯ್ ಬಾಯ್, ಟಾಟಾ.
ಹಾ
ನಾನು ಹೋಗಿ ಬರಲಿ. ಅಪ್ಪ ಬರ್ತಾನೆ ಛತ್ರಿ ತಗೊಂಡು.
ಸಚಿನ್ ಮಲ್ಲಪ್ಪ.